Hi hello ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel truck hero ಕನ್ನಡಗೆ ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ಕೊನೆ ವಿಡಿಯೋದಲ್ಲಿ ಚಾಮರಾಜನಗರ ಬಂದು ಆಲ್ಟ್ ಆಗಿದ್ವಿ ನಿನ್ನೆ ರಾತ್ರಿ. ಅಲ್ಲಿಂದ ಏನು ಲೋಡ್ ಸೆಟ್ ಆಗಲಿಲ್ಲ. ಸೊ ಅಲ್ಲಿಂದ ನಂಜನಗೂಡು ಹೋಗೋಣ ಅಂತ ಬಂದೆ. ಒಂದು ಟ್ರಾನ್ಸ್ಪೋರ್ಟ್ನವ್ರು ಹೇಳಿದ್ರು ಚಿಕ್ಕಮಂಗ್ಳೂರಿಗೆ ಲೋಡ್ ಇದೆ, ಬಾಡಿಗೆ ಕಡಿಮೆ ಆಗುತ್ತೆ ಅಂತ. ನಾನು ಬೇಡ ಅಂತ ಅಂದೆ. ಸೊ ಇವಾಗ ಮೈಸೂರು ಹತ್ತತ್ರ ಬಂದಿದ್ದೀನಿ. ಇಲ್ಲಿಂದ ಏನಾದ್ರು ಕೇಳೋಣ, ಆದರೆ ಸರಿ, ಇಲ್ಲ ಅಂದರೆ ಯೋಚನೆ ಮಾಡೋಣ ಸಾಯಂಕಾಲ ತನಕ ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಇವಾಗ ನೋಡಿ ನಿಮಗೆ ತೋರಿಸ್ ಕಾಣಿಸ್ತಾ ಇದೆಯಾ? ಅಷ್ಟೇ ಕಾಣಿಸ್ತಿಲ್ಲ ಅನ್ಸುತ್ತೆ. ಇಲ್ಲಿ ಕಾಣಿಸ್ತಲ್ವಾ, ಅದೇ ಚಾಮುಂಡಿ ಬೆಟ್ಟ. ಚಾಮುಂಡಿ ಬೆಟ್ಟ ಮೈಸೂರು ಹತ್ರ ಹತ್ರ ಇದೀವಿ ನಾವು. ಅಲ್ಲಿ ಮುಂದೆ ಹೋಗೋಣ, ಅಲ್ಲಿ ಟ್ರಾನ್ಸ್ಪೋರ್ಟ್ ಇದಾವಂತೆ, ಟ್ರಾನ್ಸ್ಪೋರ್ಟ್ ಹತ್ರ ಹೋಗೋಣ ಬನ್ನಿ. ಸಿಕ್ತು. ಎಲ್ಲಿಗಪ್ಪ ಅಂದರೆ ಸಾಗರಕ್ಕೆ. ಎಲ್ಲಿಂದ ಅಂದರೆ ಮಡಿಕೇರಿಯಿಂದ. ಲೋಡು ಪರವಾಗಿಲ್ಲ, ಹೋಗ್ಬೋದು ಅನ್ನಿಸ್ತು, ಅದಕ್ಕೆ ಸುಮ್ಮನೆ ಹೋಗ್ತಾ ಇದ್ದೀನಿ. ಯಾಕಂದರೆ ಸುಮ್ಮನೆ ಇಲ್ಲೇ ನಿಂತ್ಕೊಂಡ್ರೆ ಸುಮ್ಮನೆ ದಿನಗಳು ಹೋಗ್ತವೆ, ಏನೂ ವರ್ಕೌಟ್ ಆಗಲ್ಲ. ಅಲ್ಲಿಂದ ಒಂದು ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಮಡಿಕೇರಿ. ಸೊ ಮಡಿಕೇರಿಗೆ ಹೋಗಿ ಅಲ್ಲಿಂದ ಹಂಗೆ ಸಾಗರ ಹೋಗೋದು. ಹೋಗ್ತಾ ಇದ್ದೀನಿ ಇವಾಗ. ಮೈಸೂರು ಬಿಟ್ಟು ಮಡಿಕೇರಿ ರೋಡಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಮುಂದೆ ವಿಡಿಯೋ ಮಾಡಿ ನೋಡಿ. ನಮ್ಮ ಲೋಡಿಂಗ್ ಪಾಯಿಂಟ್ ಇನ್ನೊಂದು ಇಪ್ಪತ್ತೈದು ಕಿಲೋಮೀಟ್ರ್ ಐತೆ. ಹೊಟ್ಟೆ ಹಸಿವಾಯಿತು, ಊಟ ಮಾಡೋಣ ಅಂತ ಇಲ್ಲೇ ಹೋಟೆಲ್ ಇತ್ತು ನಿಲ್ಸಿದ್ದೀನಿ. ನೋಡಿ ಇದೆಲ್ಲ ಇಲ್ಲಿ ಮಡಿಕೇರಿಯಲ್ಲಿ ನೋಡೋಂಥ ಪ್ಲೇಸ್ಗಳು ಅಂತೀವಿ, ಏನೇನೋ ಇದ್ದಾವೆ ನಮಗೆ. ಗ್ಲಾಸ್ ಬ್ರಿಡ್ಜು, ಗೋಲ್ಡನ್ ಟೆಂಪಲ್ಲು, ಆಮೇಲೆ ಏನೇನೋ ಇದ್ದಾವೆ. ಚಿಕ್ಕ ಪುಷ್ಪಗಿರಿ ಬೆಟ್ಟ, ಓಂಕಾರೇಶ್ವರ ಟೆಂಪಲ್ಲು, ಚಿಕ್ಲಿ ಹೋಲು, ಮಂಡಲ್ಪಟ್ಟಿ. ಮಂಡಲ್ಪಟ್ಟಿ ಅಂದರೆ ಗಾಳಿಪಟದಲ್ಲಿ ತೋರಿಸಿದಾರಲ್ಲ ಅದು ಅದು ಇರ್ಬೇಕು ಮೋಸ್ಟ್ಲಿ ಆ ಬೆಟ್ಟ.
ಎಲ್ಲ ಇಲ್ಲೇ ಶೂಟ್ ಮಾಡಿರೋದು ಮಡಿಕೇರಿಲೇ. ನೋಡೋಕೆ ಚೆನ್ನಾಗಿರುತ್ತೆ ಇಲ್ಲೆಲ್ಲ ಪ್ಲೇಸ್ಗಳು. ಹೊಟ್ಟೆ ಹಸಿವಾಗಿತ್ತು, ಪರೋಟ ಕಬಾಬ್ ಹೇಳಿದ್ದೀವಿ. ಊಟ ಮಾಡ್ಕೊಂಡು ಲೋಡಿಂಗ್ ಪಾಯಿಂಟ್ ಹತ್ರ ಹೋಗಿ ಮಲ್ಕೊಳ್ಳೋದು. ಬನ್ನಿ ನೋಡೋಣ. ನೋಡಿ, ಬೆಳಗ್ಗೆ ಬೆಳಗ್ಗೆನೆ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲೆಲ್ಲ ಪೂರ್ತಿ ಘಾಟ್ ಸೆಕ್ಷನ್ ನೋಡಿ, ಪೂರ್ತಿ ಘಾಟ್ ಒಳಗಡೆ ಬಂದಿದ್ದೀನಿ. ಏನು ಹೋಗುತ್ತೆ full up down up down. ಬಂದಿರೋದೆಲ್ಲ ಈ ಕಡೆಯಿಂದ ಬಂದಿರೋದು ನಾನು ಫುಲ್ ಡೌನು, ಈ ಕಡೆಯನ್ನು ಅಪ್ ಇರಂಗೆ ಕಾಣಿಸುತ್ತೆ. ಇದು ಫುಲ್ ತಗ್ಗಲ್ಲಿದೆ. ಇದು ಮಕ್ಕಂದೂರು ಅಂತ ಇದೆ ಗ್ರಾಮ. ಮಾಡ್ತಾ ಇದ್ದಾರೆ ಫುಲ್ ತಗ್ಗಲ್ಲೇ, ಮನೆಗಳೆಲ್ಲ ತಗ್ಗಲ್ಲೇ ಇರೋದಿಲ್ಲೆಲ್ಲ. ನೋಡ್ರಿ, ಇದು ಎಷ್ಟು ಕೆಳಗಡೆ ಐತೆ ಇಲ್ಲೇ. ಇಲ್ಲಿ ನೋಡ್ರಿ, ಇದು ಒಂದು ಮನೆ ಎಷ್ಟು ತಗ್ಗಲ್ಲೈತೆ. ಬನ್ನಿ ನೋಡಿ, ಇವಾಗ ಅಲ್ಲಿ ಒಂದು ಪಾಯಿಂಟ್ ಎಲ್ಲ ಆಯ್ತು. ಬಿಲ್ ಕೂಡ ಬಿಲ್ ಬರಲಿಲ್ಲ ಅಲ್ಲಿ ಬೇಗ. ಇವಾಗ ಇನ್ನೊಂದು ಪಾಯಿಂಟ್ ಹತ್ರ ಹೋಗ್ತಾ ಇದ್ದೀವಿ. ಬರೀ ಟರ್ನಿಂಗ್ಗಳೇ ಇರೋದಿಲ್ಲಿ ನೋಡಿ, ಬರೀ ಟರ್ನಿಂಗ್ಗಳೇ, ಎಲ್ಲ ಎಸ್ಟೇಟ್ಗಳು ಇಲ್ಲಿ, ಎಲ್ಲ ಕೂರ್ಗು. ಇಲ್ಲಿ ಅಂತ ಕೊಡಗು ಏನೋ ಅಂದ್ರಪ್ಪ ಇಲ್ಲಿನ ಭಾಷೆ ಏನಂತ ಗೊತ್ತಾಗ್ಲಿಲ್ಲ ನನಗೆ. ಕೊಡಗು ಮಂಡಲದನ ಏನೋ ಅಂದ್ರಪ್ಪ, ಆ ಭಾಷೆ ಮಾತಾಡ್ತಾರಂತ ಇಲ್ಲಿ. ತುಳುನು ಮಾತಾಡ್ತಾರಂತ, ಯಾಕಂದ್ರೆ ಇಲ್ಲೇ ಮಂಗಳೂರು ಹತ್ರ ಆಗುತ್ತಲ್ವ, ಸೊ ಹಂಗಾಗಿ ತುಳುನು ಮಾತಾಡ್ತಾರೆ ಆಲ್ಮೋಸ್ಟ್ ಆಲ್. ನೋಡಿ ಫುಲ್ ಹಿಂಗೆ ಇರೋದು ಎಲ್ಲ ಎಸ್ಟೇಟ್ಗಳು. ಈ ಕಡೆ ಫುಲ್ ಗುಡ್ಡ. ಬನ್ನಿ ತಿಂಡಿ ತಿನ್ನೋಣ ಅಂದು ಎಲ್ಲರೂ ತಿಂಡಿ ತಿನ್ಬೇಕು. ಅವ ಬನ್ನಿ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಐತೆ ಕುಶಾಲನಗರ. ಕುಶಾಲನಗರದಿಂದ ಅರ್ಕಲ್ಗೂಡು, ಅರ್ಕಲ್ಗೂಡಿಂದ ಹಾಸನ, ಹಾಸನದಿಂದ ಹಂಗೆ ಹೋಗ್ಬಿಡೋಣ ಅಂತ ಇದ್ದೀನಿ. ಆಮೇಲೆ ಬೇಡ, ಊಟ ಅವರೇ ತರಿಸಿದ್ರು, ಅಂದರೆ ದುಡ್ಡು ನಾನು ಕೊಟ್ಟೆ, ತರಿಸ್ಕೊಡ್ತೀನಿ ಅಂದ. ತರಿಸ್ಕೊಡಪ್ಪ ಅತ್ಲೆ ಹೋಗ್ಲಿ, ಉಪವಾಸ ಸಾಯೋದಕ್ಕಿಂತ ಏನಾರು ತಿಂದು ಜೀವನ ಮಾಡೋಣ ಅಂತಂದೆ. ಅದರಲ್ಲೇನು ಉಪ್ಪಿರಲಿಲ್ಲ, ಖಾರ ಇರಲಿಲ್ಲ ಅಂತ ರೈಸು ಸಾಂಬಾರು ತಂದಿದ್ದ, ಅದನ್ನೇ ತಿಂದಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ ಮುಂದೆ ಎಲ್ಲರೂ ಟೀ ಕುಡಿಯೋಣ.
ನೋಡಿ, ಇವಾಗ ಬೀರೂರು ದಾಟಿ ಹೋಗ್ತಾ ಇದ್ದೀನಿ. ಎಲ್ಲೂ ವಿಡಿಯೋ ಮಾಡಲಿಲ್ಲ, ಲಾಸ್ಟ್ ಅಲ್ಲೇ ವಿಡಿಯೋ ಮಾಡಿದ್ದು. ನಾನ್ ಸ್ಟಾಪಾಗಿ ಬಂದಿದ್ದೀನಿ ಒಂದು ಇನ್ನೂರ ಇಪ್ಪತ್ತು ಕಿಲೋಮೀಟ್ರ್. ಕಡೂರಲ್ಲೇ ಊಟ ಮಾಡಿದೆ. ಊಟ ಮಾಡಿ ಹೋಗ್ತಾ ಇದ್ದೀನಿ. ಏ ಸಿಂಗಲ್ ರೋಡು ಸಾಗೋದೇ ಇಲ್ಲ, ಡಬಲ್ ರೋಡ್ ನಂಗಲ್ಲ. ಇಷ್ಟೊತ್ತಿಗೆ ಹೆಚ್ಚು ಕಡಿಮೆ ಡಬಲ್ ರೋಡ್ ಆಗಿದ್ದರೆ ಹೆಚ್ಚು ಕಡಿಮೆ ಹತ್ತತ್ರ ಹೋಗಿರ್ತಿದ್ವಿ. ಸಿಂಗಲ್ ರೋಡ್ ಆಗಿರೋದ್ರಿಂದ ಮೈಲೇಜು ಬಂದಿಲ್ಲ ಗಾಡಿ. ಮೈಲೇಜ್ ಎಷ್ಟು ಬಂದೈತೆ? ಮೂರು ಏಳು ಬಂದೈತೆ. ಈ ಥರ ಬಂದರೆ ಮೈಲೇಜ್ ಹೆಂಗೆ ಇದು ಮಾಡೋದು ಗೊತ್ತಾಗ್ತಿಲ್ಲ. ಪೂರ್ತಿ ಘಾಟ್ ಸೆಕ್ಷನಲ್ಲೇ ಬಂದಿದ್ದು. ಎಲ್ಲಿ ತನಕ ಅಂದರೆ ಹಾಸನ ತನಕ. ನಾವು ಹಾಸನದಿಂದ ಚಿಕ್ಕಮಂಗ್ಳೂರಿಗೆ ಬರೋ ತನಕನೂ ಅದು ಬೇಲೂರು ರೋಡ್, ಅದು ಸಿಂಗಲ್ ರೋಡೇ. ಏನು ಚಿಕ್ಕಮಂಗ್ಳೂರಿಂದ ಕಡೂರಿಗೆ ಬರೋ ತನಕ ಟಾಪ್ ಆ್ಯಂಡ್ ಟಾಪ್ ರೋಡ್ ಐತೆ. ಆಮೇಲೆ ಈ ಕಡೆನೂ ಅಷ್ಟೇ ಸಿಂಗಲ್ ರೋಡು. ಏನೂ ಮಾಡೋಂಗಿಲ್ಲ, ಹೋಗೋದು. ಇನ್ನೊಂದು ನೂರೈವತ್ತು ಕಿಲೋಮೀಟ್ರ್ ಐತೆ. ಇವಾಗ ಹತ್ತುವರೆ ಟೈಮು. ಒಂದು ಹನ್ನೆರಡು ಹದಿಮೂರು ಗಂಟೆ, ಸಾರಿ ಹನ್ನೆರಡು ಒಂದು ಗಂಟೆ, ಎರಡು ಗಂಟೆ ಅಷ್ಟೊತ್ತಿಗೆ ಹೋದ್ರೆ ಸಾಕು.
Incoming voice call from plus nine one seven seven six oh six two.
ಬನ್ನಿ.
ಇವ್ರು ನಮ್ಮ ಸಬ್ಸ್ಕ್ರೈಬರ್ ಅಂತೆ, ಪಾಪ ನಿಂತು ವಾಪಸ್ ಬಂದು ಮಾತಾಡ್ಸ್ತಾ ಹೋಗಿದ್ರು. ಅಣ್ಣ, ನಿಮ್ಮ ಹೆಸರು ಹೇಳ್ರಿ. ನಾಗರಾಜ್ ಅಂತ ನೋಡ್ರಿ. ಪಾಪ ಅಲ್ಲಿಂದ ಬಂದು ಮಾತಾಡ್ಸಿ ವಾಪಸ್ ಹೋಗ್ತಾ ಇದ್ದಾರೆ. ಆಯ್ತಣ್ಣ, thanks ಅಣ್ಣ. ಪಾಪ ಮತ್ತೆ ವಾಪಸ್ ಗಾಡಿ ತಿರ್ಗ್ಸ್ಕೊಂಬಂದು ಮಾತಾಡ್ಸಿ ಹೋಗ್ತಾ ಇದ್ದಾರೆ ನಮ್ಮ ಸಬ್ಸ್ಕ್ರೈಬರ್ ಅವರು. ಇರಲಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಣ್ಣ. ನಿಮ್ಗೆ ಖುಷಿ ಆಯ್ತು ನಂಗೆ ಬೆಳಗ್ಗೆ ಬೆಳಗ್ಗೆನೇ. ಬನ್ನಿ, ಇಲ್ಲೇ ತಿಂಡಿ ತಿಂದ್ವಿ, ಮಂಜುನಾಥ ಹೋಟೆಲ್ ಇತ್ತು. ಇಲ್ಲಿಂದ ಏನೋ ಒಂದು ಮೂರು ಕಿಲೋಮೀಟ್ರ್ ಹೋಗ್ಬೇಕಂತ ಮತ್ತೆ ಮುಂದೆ ಹೋಗ್ತಾ ಇದ್ವಿ. ಅಲ್ಲೇ ನಮ್ಮ ಹೇಗೆ ತಿಂಡಿ ತಿನ್ನಿಸಿ, ರಾತ್ರಿ ಅವನು ಊಟ ಮಾಡಿರಲಿಲ್ಲ, ಸೊ ಹಂಗಾಗಿ ಅಲ್ಲೇ ತಿಂಡಿ ತಿನ್ನಿಸಿದೆ. ಬನ್ನಿ, ಯಾವುದಿದೆ ಹೆಗ್ಗೋಡಿ ಅಂತ, ಇದು ಹೈಸ್ಕೂಲು ವಿತ್ ಕಾಲೇಜ್ ಇದೆ ಹೆಗ್ಗೋಡು. ಬನ್ನಿ ಮುಂದೆ ಹೋಗೋಣ. ನೋಡಿ, ಅನ್ಲೋಡಿಂಗ್ ಪಾಯಿಂಟಿಗೆ ಬಂದ್ವಿ. ಎಲ್ಲ ಗುಡ್ಡ ಇದು, ಇದೇ ಕೂಡ ನೋಡಿ, ಅಗೀತಾ ಆದರೆ ಸುಮ್ಮನೆ ಗುಡ್ಡನೆಲ್ಲ ಕಾಣಿಸ್ತಾ ಇದೆಲ್ಲ. ಜೆ ಸಿ ಬಿ ಎಲ್ಲ ಹೊಡೆದು ಹೊಡೆದು ಅಲ್ಲಿ ತೆಗ್ಗಿಗೆ ಹಾಕ್ತಾರೆ. ಇದೆಲ್ಲ ಕಾಡು. ಅನ್ಲೋಡು ಆಗಿದೆ ಒಂದು ಮೂರು ನಿಟ್ಟು. ಇನ್ನೊಂದು ಒಂದು ಎರಡು ಮೂರು ನಾಲ್ಕು ಒಂದು ಐದು ನಿಟ್ಟಿದಾವೆ. ಖಾಲಿ ಆದರೆ ನೋಡೋಣ ಏನು ಮಾಡ್ಬೇಕು ಏನು ಅಂತ ಯೋಚನೆ ಮಾಡೋಣ. ತಿಂಡಿ ಅಲ್ಲೇ ತಿನ್ಕೊಂಬಂದ್ವಿ. ಬನ್ನಿ. ನೋಡಿ, ಗಾಡಿ ಖಾಲಿ ಆಯಿತು. ಖಾಲಿ ಮಾಡ್ಕೊಂಡು ಹೋಗ್ತಾ ಇದೀವಿ ಸಾಗರ, ಸಾಗರದಿಂದ ತ್ಯಾಗರ್ತಿ, ತ್ಯಾಗರ್ತಿಯಿಂದ ಶಿರಾಳಕೊಪ್ಪ. ನಿಧಾನ ಹೋಗಿ. ಏನು ಗಾಡಿ ತೊಳಸ್ಬೇಕು ಒಂಚೂರು. ಹಿಂದ್ಗಡೆ ಡೋರ್ ಒಂದು ಬೆಂಡ್ ಆಗಿಬಿಟ್ಟೈತೆ, ಅದೊಂದು ಬೆಂಡ್ ತೆಗಿಸ್ಬೇಕು. ಅದು ಮೊನ್ನೆ ಗೋವಾಕ್ಕೆ ಲೋಡ್ ಮಾಡ್ಕೊಂಡು ಹೋದಾಗ ಆಮೇ ನಿಧಾನ ಹೋಗು. ಇದನ್ನ ಇಂಚಸ್ ಎಲ್ಲ ಬೆಂಡ್ ಆಗಿಬಿಟ್ಟು ಡೋರ ಕೂತ್ಕೊಂತ ಇಲ್ಲ. ಸೊ ಹಂಗಾಗಿ ಅದು ಒಂದು ಬೆಂಡ್ ತೆಗಿಸ್ಬೇಕು. ಬನ್ನಿ. ನಾ ಈಗ ಈಗ ಬಂದಿರೋ ಲೋಡ್ ಟ್ರಿಪ್ ಅಷ್ಟು ಘಾಟ್ ಸೆಕ್ಷನಲ್ಲೇ ಓಡಾಡ್ಸಿರೋದು ಗಾಡಿನ. ಮೈಲೇಜ ಬಂದಿಲ್ಲ ಗಾಡಿ. ನೋಡಿ, ಪೂರ್ತಿ ಘಾಟ್ ಸೆಕ್ಷನ್ ಈಗ. ಬನ್ನಿ. ನೋಡಿ, ಇವಾಗ ನಂದಿಗುಡಿ ಹೊಳೆ ಊರಿಗೆ ಹೋಗ್ತಾ ಇದೀವಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ವಿಡಿಯೋನ ನೋಡ್ತಾ ಇರ್ರಿ, ಪೂರ್ತಿ ಸಪೋರ್ಟ್ ಮಾಡ್ತಾ ಇರ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆರಾಮಾಗಿ ಗಾಡಿ ಓಡಿಸಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.